Hi guys, good morning. So ನೆನ್ನೆ ವೀಡಿಯೋನ ಕಂಟಿನ್ಯೂ ಹೋಗು ನಿನ್ನ ಪಾಡಿಗೆ ನಾನು ಬರ್ತೀನಿ. ನೆನ್ನೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅಲ್ಲಿಗೆ ಎಂಡ್ ಮಾಡಿದೆ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವಾಗ ಬ್ರೇಕ್ಫಾಸ್ಟ್ಗೆ ಹೋಗ್ತಾ ಇದ್ದೀವಿ. ಟೈಮ್ ಬಂದು ಇವಾಗ 9 o'clock, 9:30, 10 ಓ ಕ್ಲಾಕ್ವರೆಗೂ ಬ್ರೇಕ್ಫಾಸ್ಟ್ ಇರುತ್ತೆ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು 11 ಓ ಕ್ಲಾಕಿಗೆ ಚೆಕ್ಔಟ್ ಆಗಬೇಕು. ಸೊ ಇವಾಗ ಸದ್ಯಕ್ಕೆ ಏನು ಪ್ಲ್ಯಾನ್ಸ್ ಅಂತಂದರೆ, ಬ್ರೇಕ್ಫಾಸ್ಟ್ ಮಾಡಿಕೊಂಡು ಬಂಡೀಪುರ್ಗೆ ಹೋಗಬೇಕು. ಸೊ ಈ ಥರ ಇದೆ ವ್ಯೂ. ರಾತ್ರಿ ಮಾತ್ರ ಚಳಿ ಇತ್ತು, ಆಮೇಲೆ ಏನಿಲ್ಲ, ನಾರ್ಮಲ್. ನಮ್ಮ ಮಂಡ್ಯದಲ್ಲೆಲ್ಲ ಹೆಂಗಿರುತ್ತೆ ಹಾಗೆ ಇತ್ತು. ನಾನು ಫುಲ್ ಚಳಿ ಇರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಆ ಥರ ಎಲ್ಲ ಏನೂ ಇಲ್ಲ. ಆ ಕಡೆ ಎಲ್ಲ ಹಟ್ಟಿತ್ತು, ಅದೆಲ್ಲ ಸಖತ್ತಾಗಿತ್ತು. ಸೊ ಬನ್ನಿ ಗೈಸ್, ಬ್ರೇಕ್ಫಾಸ್ಟ್ ಏನೇನಿದೆ ಅಂತ ತೋರಿಸ್ತೀನಿ. Let's go. So this is the dining area, full buffet ಇದೆ. ಇನ್ನೇನಿದೆ? ಇದು ಇಂಗ್ಲೀಷ್ ಬ್ರೇಕ್ಫಾಸ್ಟ್, ಇದು coffee, tea and cornflakes. Juice, fruits juice ತಗೊಳ್ಳೋದಾ? Bread toast, jam. So ಬ್ರೇಕ್ಫಾಸ್ಟಿಗೆ ಒಂದು bread jam, mango juice, fruits, ಆಮೇಲೆ ರಕ್ಷಿತ್ ಇಡ್ಲಿ ವಡೆ ಸಾಂಬಾರು. ಚೆನ್ನಾಗಿದೆಯಾ?
ತಿಂದೇ ಇಲ್ಲ.
ನಾನು ಇದನ್ನು ತಿಂದಾದಮೇಲೆ ನೆಕ್ಸ್ಟ್ ಏನು ಬೇಕಾದ್ರೆ ನಾವು ಹೋಗ್ಬಿಟ್ಟು ಹಾಕೋತೀನಿ. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಇವಾಗ ಚೆಕ್ಔಟ್ ಮಾಡ್ತಾ ಇದ್ದೀವಿ. So one last time bye to this place. So guys, ಇವಾಗ ಬಂಡೀಪುರ್ಗೆ ಹೋಗಬೇಕು. ಆನ್ the way ಏನಾದರೂ ಪ್ಲೇಸ್ ಇದ್ದರೆ ನೋಡ್ಕೊಂಡು ಹೋಗೋಣ ಅಂತ. ಸೊ ಬಂಡೀಪುರಲ್ಲಿ ಕಂಟ್ರಿ ಇನ್ ಕ್ಲಬ್ ಹೆಂಗಿದೆ ಅಂತ ತೋರಿಸ್ತೀನಿ, ಆಯಿತಾ? Stay tuned. ಇವಾಗ ಜಸ್ಟ್ ಬಂಡೀಪುರ್ ಕಂಟ್ರಿ ಕ್ಲಬ್ಬಿಗೆ ಬಂದ್ವಿ. ಸೊ ಇವಾಗ ಒಳಗಡೆ ಹೋಗ್ಬಿಟ್ಟು ಚೆಕ್ ಇನ್ ಆಗಬೇಕು. ನಾವು ಫಸ್ಟು ರೂಮ್ಸ್ ಚೆನ್ನಾಗಿ ನೋಡೋಣ, ಚೆನ್ನಾಗಿಲ್ಲ ಅಂದರೆ ಊಟಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ತುಂಬ ಜನ ಇದ್ದಾರೆ. ಸೊ let's see rooms ಎಲ್ಲ ಹೆಂಗಿದೆ ಅಂತ.
ರೂಮ್ಸ್ ಎಲ್ಲ ನೋಡಿದ್ವಿ, ಚೆನ್ನಾಗಿತ್ತು. ಇನ್ನು ಮೇಲ್ಗಡೆ ಒಂದು ರೂಮ್ ಇತ್ತು, ಅದನ್ನು ತೊಗೊಂಡಿದ್ದೀವಿ. ಬಟ್ ಹೊಟ್ಟೆ ಫುಲ್ ಹಶ್ವಾಗ್ತಾ ಇದೆ, ಅದಕ್ಕೆ ಫಸ್ಟೇ ಊಟ ಮಾಡ್ಕೊಬಿಡೋಣ. 1 to 3, ಇವಾಗ ಆಲ್ರೆಡಿ 2 ಓ ಕ್ಲಾಕ್ ಆಗಿದೆ. ಸೊ ಊಟ ಮಾಡಿಕೊಂಡು ಆಮೇಲೆ ರೂಮ್ಗೆಲ್ಲ ಲಗೇಜ್ ತೊಗೊಂಡು ಹೋಗ್ತೀವಿ. ಸೊ ನನ್ನ ಮುಂದೆ ಏನಿದೆ ಗೊತ್ತಾ? Swimming pool. So ನಿನ್ನೆ ಅಂತೂ ಅಲ್ಲಿ ವೈತ್ರಿಯಲ್ಲಿ ಆಡೋಕ್ಕೆ ಆಗಲಿಲ್ಲ, because ಅಷ್ಟು ಚಳಿ ಇತ್ತು. ಇಲ್ಲಿ ಹೆಂಗಿದ್ರು ಬಿಸಿಲಿದೆ. ಹೋಗಿ ರೂಮ್ಗೆ ಊಟ ಮಾಡಿಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋಣ ಅಂತ ಅಂದ್ಕೊಂಡಿದ್ದೀವಿ, because ಇಲ್ಲಿ ಬಿಸಿಲಿದೆ, ಆರಾಮಾಗಿರ್ಬೋದು. ಹಾಂ, ಸೊ ಊಟ ಎಲ್ಲ ಹೆಂಗಿದೆ, ಏನೇನಿದೆ ಊಟ? ಲಂಚು, ಡಿನ್ನರು, ಬ್ರೇಕ್ಫಾಸ್ಟ್ ಮೂರೂ ಇನ್ಕ್ಲೂಡ್ ಆಗುತ್ತೆ ನಮ್ಮ ಪ್ಯಾಕೇಜಲ್ಲಿ. ಸೊ let's ಊಟ ಹೆಂಗಿದೆ ನೋಡೋಣ. ಫುಲ್ ಬಫೆಟ್ ಇದೆ ಗೈಸ್, ವೆಜ್ಜು ನಾನ್ ವೆಜ್ ಎಲ್ಲ ಇದೆ. ಏನೇನಿದೆ ಅಂತ ಆಮೇಲೆ ನಾನು ಪ್ಲೇಟಿಗೆ ಹಾಕೊಂಡ್ಮೇಲೆ ತೋರಿಸ್ತೀನಿ. ಜಾಸ್ತಿ ಆಪ್ಷನ್ ಇರುತ್ತೆ ನಾನ್ ವೆಜ್ಗಿಂತ. ಚಿಕನ್ ಬಿರಿಯಾನಿ, ಚಿಕನ್ ಪನ್ನೀರೆಲ್ಲ ಮಿಕ್ಸ್ ಆಗುತ್ತೆ. ಹೆಂಗಿದೆ ಊಟ?
ಊಟ ಚೆನ್ನಾಗಿದೆ.
ಇದೊಂದು ಸ್ವೀಟ್. ಸೊ ಊಟ ಅಂತೂ ಫಸ್ಟ್ ಕ್ಲಾಸ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಚಿಕನ್ ಬಿರಿಯಾನಿ, ಚಿಕನ್ ಕರಿ, ವೆಜ್ಜವ್ರಿಗೆ ಜಾಸ್ತಿ ಇತ್ತು, ಬಟ್ ನಾನ್ ವೆಜ್ಜು ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಇವಾಗ ರೂಮಿಗೆ ಬಂದ್ವಿ. ಪಾರ್ಕಿಂಗಿಂದ ರೂಮ್ ಹೆವಿ ದೂರ, ಲಗೇಜಸ್ ಎಲ್ಲ ಪಾಪ ತಂದುಕೊಟ್ರು. ಇವಾಗ ನಮ್ಮ ರೂಮ್ ಫಸ್ಟು ಕೆಳಗಡೆ ತೋರಿಸೋದು, ಬಟ್ ನಾವು ಕೆಳಗೆ ಬೇಡ ಮೇಲೆ ಅಂತ ಅಂದ್ಬಿಟ್ಟು ಈ ಥರ ಇದೆ ರೂಮ್ಸ್. ಅದು ಒಂದು ರೂಮ್, ಇಲ್ಲೊಂದು ರೂಮ್, ಈ ಕಡೆ ಎಲ್ಲ ಫುಲ್ಲು ಜಾಸ್ತಿ ಜನ ಇದ್ದರೆ, ಅಂದರೆ ತುಂಬ ಜನ ಇರೋರಿಗೆ ಈ ಥರ ಅಂತೆ. ಸೊ ನಮ್ಮ ರೂಮ್ ಒಳಗಡೆ ಹೆಂಗಿದೆ ತೋರಿಸ್ತೀನಿ. ಸೊ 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 ಇದು ಈ ಗ್ಲಾಸಸ್, ಅದು ವಾಶ್ರೂಮ್.
ಫೈರ್ ಪ್ಲೇಸ್ ಇದೆ.
ಎಲ್ಲಿ? ಓ, ಹಾಕ್ಬೋದಾ?
ಹಾಂ, ಹೇಳಿದ್ರಲ್ಲ.
ಇದು TV.
ಅಲ್ಲಿ ಜಿಂಕೆ ಕಾಣಿಸ್ತಿದೆ, ನೋಡ್ತಿದ್ದಾ?
ಎಲ್ಲಿ? ಇಲ್ಲಿ ಬರ.
ಅಲ್ಲಿ ನೋಡಲ್ಲಿ, ಅಲ್ಲಿ ಝೂಮ್ ಮಾಡಲ್ಲಿ ಫುಲ್. ಇನ್ನು ಮಾಡು ಮಾಡು, ಅದೇ ಜಾಗದಲ್ಲಿ ಮಾಡಿಲ್ಲಿ.
ಹಾಂ,
ಅಲ್ಲಿ.
ಉಯ್, ಎಷ್ಟೊಂದಿದೆ.
ಅವ್ರು ಹೇಳ್ದ, ಏ ಜಿಂಕೆ ಅದು.
ಏ, ಜಿಂಕೆ ಅಲ್ಲ ಅದು, ಹಸು ಅನ್ಸುತ್ತೆ.
ಬಿಟ್ಸಾ ಜಿಂಕೆ ಡಾಟ್ ಡಾಟ್ಸ್, ನನ್ಗೆ ಇಲ್ಲಿಂದ ಡಾಟ್ಸ್ ಡಾಟ್ಸ್ ಕಾಣಿಸ್ತಿದೆ.
ಹಾಂ, ಜಿಂಕೆ ಜಿಂಕೆ.
ಹೋಗ್ಬಿಟ್ಟು ಫೀಡ್ ಮಾಡ್ಬೋದಂತೆ.
ಹಾಂ,
ಆನೆ ಆನೆ ಬರುತ್ತಂತೆ ರಾತ್ರಿ.
ಇಲ್ಲಿ ಯಾವ ನೆಟ್ವರ್ಕ್ ಇಲ್ಲ, ಏನೂ ಇಲ್ಲ, ಬೋರ್ ಆಗ್ತಾಯಿದೆ. ಬಟ್ ಇಲ್ಲಿ ಕೇಳಿದ್ವಿ, ಏನು ನೆಟ್ವರ್ಕ್ ಇಲ್ಲ, ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತಾರ ಅಂತ. ಅವ್ರು ಹೇಳಿದ್ರು, ಮೇಡಮ್ ಇಲ್ಲಿ ಬರೋರೆಲ್ಲ ಫುಲ್ಲು ಎಲ್ಲರಿಂದ ದೂರ ಇರೋಕ್ಕೆ ಅಂತಲೇ ಬರ್ತಾರೆ, ಆರಾಮಾಗಿ ಫಾರೆಸ್ಟ್ ಮಧ್ಯೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅಂತ ಬರ್ತಾರೆ ಅಂತ ಅಂದರು. ಸೊ ನಾವು ಇವಾಗ ಹೆಂಗಿದ್ರು ಸಫಾರಿಗೆ ಹೋಗಬೇಕು. ಇಲ್ಲಿ ಕೇಳಿದ್ವಿ, ಎಲ್ಲ ಬುಕ್ ಆಗಿಬಿಟ್ಟಿದೆ ಅಂತ ಅಂದರು. ಬಟ್ ಅಲ್ಲಿ ಹೋಗಿ ವಿಚಾರಿಸಿ ಏನು ಬುಕ್ ಆಗಿರಲ್ಲ ಅಂತ ಅಂದಿದ್ದಾರೆ. ಸೊ ಹೋಗ್ಬಿಟ್ಟು ಸಫಾರಿ ಜೀಪ್ ಇಲ್ಲ ಅಂತ ಅಂದರು, ಬಸ್ಸಸ್ ಅಂತೂ ಇದ್ದೇ ಇರುತ್ತಂತೆ. ಸೊ 4 o'clockಗೆ ಸ್ಟಾರ್ಟ್ ಆಗುತ್ತೆ ಸಫಾರಿ. ಸೊ ಅಲ್ಲಿಗೆ ಹೋಗಬೇಕು ನಾವು. ಆ್ಯಕ್ಚುಲಿ ಏನು ಬಂಡೀಪುರಕ್ಕೆ ಬಂದಿದ್ದೆ ಸಫಾರಿ ಮಾಡಬೇಕು ಅಂತಲೇ ಬಂದಿದ್ದು. ಸೊ ಹಂಗಾಗಿ ನಾವು ಕೇರಳನ ಒಂದೇ ದಿನಕ್ಕಂತ ಇಟ್ಕೊಂಡಿದ್ದು. ಹೆಂಗಿದ್ರು ಹಿಂಗೆ ಆನ್ the way ಬರ್ತಾ ಇಲ್ಲಿ ಸಫಾರಿ ಎಲ್ಲ ನೋಡ್ಕೊಂಡು ಒಂದಿನ stay ಆಗ್ಬಿಟ್ಟು ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಹಾಗಾಗಿ ಇವಾಗ 3 ಗಂಟೆಗೆ ಹೊರಡಬೇಕು. ಇದು ಫುಲ್ ಎಂಟ್ರೆನ್ಸಲ್ಲೇ ಇದೆಯಂತೆ, ಇಲ್ಲೆಲ್ಲೂ ಬುಕ್ ಮಾಡೋಕ್ಕಾಗಲ್ವಂತೆ. ಇಲ್ಲಿಂದ 12 ಕಿಲೋಮೀಟ್ರು ಮತ್ತೆ ಹಿಂದೆ ಹೋಗಬೇಕು. ಇವಾಗ ಏನು ಸಫಾರಿಗಂತ ಬಂದ್ವಿ. ಎಷ್ಟು ವೆಹಿಕಲ್ಸ್ ಇದೆ ಅಂದರೆ ಸುಮಾರು ವೆಹಿಕಲ್ಸ್ ಇದೆ. ಸೊ ನಾವು ಇಷ್ಟು 4 ಗಂಟೆಗೆ ಬಂದಿದ್ದೀವಿ, 5:30ವರೆಗೂ ಇರುತ್ತಂತೆ. ಸೊ ಲಾಸ್ಟ್ ಬ್ಯಾಚ್ 5 ಗಂಟೆ, ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಏನಕ್ಕೆ ಅಂತ ಅಂದರೆ ಅಷ್ಟು ಫುಲ್ ಬಿಸಿಲು, ಪ್ರಾಣಿಗಳು ಕಾಣಿಸುತ್ತಾ ಅನ್ನೋದು ಡೌಟು. ನಾನಂತೂ ಫುಲ್ ಸೂಪರ್ ಎಕ್ಸೈಟೆಡ್ ಗೈಸ್. ನನಗೆ ಸಫಾರಿ ಎಲ್ಲ ಆಡೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ, ನನಗೂ ಇಷ್ಟ, ರಕ್ಷಿತ್ಗೂ ಇಷ್ಟ. ಅದಕ್ಕೆ ಹೋಪ್ಫುಲಿ ಯಾವುದಾದ್ರೂ ಪ್ರಾಣಿ ಸಿಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ, ನೋಡೋಣ. ಜೀಪ್ ಅಂತೂ ಇಲ್ವಂತೆ, ಜೀಪ್ ಎಲ್ಲ ಬೆಳಗ್ಗೆನೇ ಬುಕ್ಕಿಂಗ್ ಆಗಿಬಿಟ್ಟಿದೆ ಅಂತ ಅಂದರು. ಸೊ ಇವಾಗ ಆಪ್ಷನ್ ನಮಗೆ ಬಸ್ ಒಂದೇ. ಸೊ ಇದೇ ಬಸ್, ಇದರಲ್ಲಿ ಕರ್ಕೊಂಡು ಹೋಗ್ತಾರೆ. ಬಟ್ ನೋಡೋಣ ಎಷ್ಟು ಜನ ಇದ್ದಾರೆ. ಟಿಕೆಟ್ ಹೆಂಗೋ ಸಿಕ್ತು, ಪರ್ ಹೆಡ್ 650, 1300 ಆಯಿತು. ಅದಕ್ಕೆ ಇವಾಗ ಬಸ್ ಬರುತ್ತೆ, ವೆಯ್ಟ್ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಆದರೆ morning first come first serve ಅಂತ ಇರುತ್ತಂತೆ. ಬೇಗ ಬಂದರೆ ಬೇಕಾದ್ರೆ ಜೀಪಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಜೀಪ್ಗೆ 1000 rupees per head. So ನೋಡುವ, ಬೆಳಗ್ಗೆ ಆದರೆ ಬೇಗ ಬರ್ತೀವಿ. ಇವಾಗ ಬಸ್ಸಲ್ಲಿ ಹೋಗ್ಬಿಟ್ಟು ಸಫಾರಿ ಮಾಡೋಣ.
ಕಾಣಿಸ್ತಾ? ಅಲ್ಲಿ ಎರಡು ಪಾತ ಐತೆ ನೋಡು, ಅದ್ರ ಮಧ್ಯೆ ಮಲ್ಗೈತೆ.
ಮಲಗಿದೆಯಲ್ಲ.
ಅಂತ ಗಂಭೀರವಾಗಿ ಮಲ್ಗೈತೆ.
பாத்தியா? தெரியுதா? அங்க பாருல, யார் தண்ணி தெரியுமா? தண்ணி இருக்குதுல. நைட் தூங்க நினைக்கிறேன். நைட் வரைக்கும் தூங்க நினைக்கிறேன். அது பழகிருக்கும். வேட்டையாடிட்டு இருந்திருக்கும்.
20 minutes.
ಸೊ ಫೈನಲಿ ಸಫಾರಿ ಆಯಿತು. ನಮಗಂತೂ ಫುಲ್ ಸೂಪರ್ ಡೂಪರ್ ಖುಷಿ. ಏನಕ್ಕೆ ಅಂತ ಅಂದರೆ, ಒಂದು ಹೆಣ್ಣುಲಿ ನೋಡಿದ್ವಿ, ಗಂಡುಲಿ ನೋಡಿದ್ವಿ, ಮತ್ತು ಅದ್ರದ್ದು ಮರಿಗಳೆಲ್ಲ ನೋಡಿದ್ವಿ. ಸೊ ಅವರೇ ಹೇಳ್ತಾಯಿದ್ರು, ಇದೇ ಫಸ್ಟ್ ಟೈಮ್ ಇಷ್ಟು ಅಂದರೆ ಒಟ್ಟಿಗೆ ಎರಡೂ ನೋಡ್ತಾ ಇರೋದು ಅಂತ. ಅದನ್ನು ನೋಡಿದ್ವಿ, ಆನೆ ನೋಡಿದ್ವಿ, ಆಲ್ಮೋಸ್ಟ್ ಎಲ್ಲನೂ ನೋಡಿದ್ವಿ. ಸೊ ನನಗಂತೂ ಫುಲ್ ಸೂಪರ್ ಡೂಪರ್ ಎಕ್ಸೈಟೆಡ್, ಸಖತ್ತಾಗಿತ್ತು. ಬಟ್ ಎಲ್ಲ ಜಾಸ್ತಿ ಜನ ಇರೋದ್ರಿಂದ ಒಂದು ಸ್ವಲ್ಪ ಸೈಲೆಂಟಾಗಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಬಟ್ ಅದು ನಾನು ಫಾರ್ the first time ಅಷ್ಟು ಹತ್ರದಿಂದ ನೋಡಿದ್ದು. ರಕ್ಷಿತು ಅಷ್ಟೇ, ಅಷ್ಟು ಹತ್ರದಿಂದ ಫಸ್ಟ್ ಟೈಮ್ ನೋಡಿದ್ದು. ಎಲ್ಲಿ ಅವನು? ಸೊ ಇವಾಗ ವಾಪಸ್ ರೂಮಿಗೆ ಹೋಗಬೇಕು. ಏನ ಅದೆಲ್ಲ ಚಾಟ್ಸ್ ಅಂಗಡಿ ಆ ಥರ. ಸೊ ಗೈಸ್, ನಮ್ಮದು ಏನು ಕಂಟ್ರಿ ಇನ್ ಕ್ಲಬ್ ಇರೋದು ಫಾರೆಸ್ಟ್ ಮಧ್ಯ. ಲಿಟ್ರಲಿ ಇಲ್ಲೇ ಜಿಂಕೆ ಮರಿಗಳು ಎಷ್ಟು ಚೆನ್ನಾಗಿ ಓಡ್ತೈತಂದರೆ ಸಖತ್ತಾಗಿತ್ತು ನೋಡೋಕ್ಕೆ. ನಾವು ಬರೋಷ್ಟರಲ್ಲಿ ಹೊರ್ಟೋಯ್ತು. ಎಲ್ಲಿ ಹಿಂಗೆ ಓಡ್ತಾ?
ಇವಾಗ ಹೋಯ್ತೀನಿ.
ಆ ಕಡೆ ಎಲ್ಲ ಫುಲ್ ರೂಮ್ಸಾ?
ಎಲ್ಲ ಇಷ್ಟೇ ಹೆದ್ರಿಕೆ ಅದೆಲ್ಲ ಅದೇ ಅದು ಇದು ಚಿಕ್ಕ ಚಿಕ್ಕ ರೂಮ್ಸು. ನನಗೆ ಒಂದೇ ಇದಾಯ್ತಿರೋದು.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಪೊಂಗಲ್, ವಡೆ. ಇದೇನಿದು? Pineapple sweet bread omelette. ಹೆಂಗಿದೆ?
ಚೆನ್ನಾಗಿದೆ.
ಸೊ ಗೈಸ್, ಬೆಳಗ್ಗೆ ಎಲ್ಲ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಚೆಕ್ಔಟ್ ಆಗೋಷ್ಟರಲ್ಲಿ 11 ಓ ಕ್ಲಾಕ್ ಆಗಿತ್ತು. And that's it for today's vlog. ನಾವು ಕಂಟ್ರಿ ಇನ್ ಕ್ಲಬ್ ಚೂಸ್ ಮಾಡಿದ್ದೆ ಸಫಾರಿ ಮಾಡಬೇಕಂತ. ಸಫಾರಿ ಅಂತೂ ಫುಲ್ ಸಕ್ಸಸ್ಫುಲ್ ಆಗಾಯಿತು. ಆಮೇಲೆ ಕಂಟ್ರಿ ಇನ್ ಕ್ಲಬ್ ಬಗ್ಗೆ ಹೇಳಬೇಕಂತಂದರೆ, ಊಟ ಅಂತೂ ಅಲ್ಟಿಯಾಗಿತ್ತು. ನಂಗೆ ಸೀರಿಯಸ್ಲಿ ಮನೆ ಊಟ ತಿಂದಂಗೆ ಆಗ್ತಾಯಿತ್ತು. ಸೊ ನೀವು ಯಾರಾದರೂ ಬರಬೇಕಂತ ಅಂದರೆ ಹೈಲಿ ರೆಕಮೆಂಡೆಡ್. ಆರಾಮಾಗಿ ಬಂದು stay ಆಗ್ಬೋದು. ಬಟ್ ಪರ್ ಹೆಡ್ ಎಷ್ಟು, 4000 ಏನೋ ಆಗುತ್ತೆ. ಬಟ್ ಈ ಥರ ವಿಲ್ಲಾಸ್ ತೊಗೊಂಡ್ರೆ ತುಂಬ ಚೆನ್ನಾಗಿದೆ, ಬಂಗ್ಲೋ ಥರ. ಬಟ್ ರೂಮ್ಸ್ ಎಲ್ಲ ಅಷ್ಟು ಕ್ಲೀನಾಗಿಲ್ಲ ಅಂತ ಗೊತ್ತಾಯಿತು. So that's it for today's video, guys, and ಮತ್ತೆ ನಾನು ನಿಮ್ಮೆಲ್ಲರೂ ನನ್ನ ನೆಕ್ಸ್ಟ್ ವೀಡಿಯೋ ಅಲ್ಲಿ ಸಿಗ್ತೀನಿ. Until then, take care, bye.